ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬುಧವಾರ ದಿನಾಂಕ ಹದಿನೇಳನೇ ತಾರೀಕು ಸಂಜೆ ಈ ವಿಡಿಯೋ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಲಖನೌನಲ್ಲಿರುವಂಥ ಯೋಗಿ ಆದಿತ್ಯನಾಥ್ ಅವರ ನಿವಾಸದಲ್ಲಿ ಒಂದು ಸಭೆ ನಡೀತಾ ಇದೆ. ಸಭೆಯ ಮುಖ್ಯ ಉದ್ದೇಶ ಏನು? ಸಭೆಯ ಮುಖ್ಯ ಉದ್ದೇಶ ಬರಲಿರುವಂಥ ಉತ್ತರ ಪ್ರದೇಶದ ವಿಧಾನಸಭಾ ಉಪಚುನಾವಣೆ ಏನಿದೆ ಅಲ್ಲ, ಆ ಚುನಾವಣೆಯ ಸಂದರ್ಭದಲ್ಲಿ ಹತ್ತಕ್ಕೆ ಹತ್ತು ಸೀಟುಗಳನ್ನು ಗೆಲ್ಲುವುದು ಹೇಗೆ ಅಂತ. ಇದರಲ್ಲಿ ಅಲ್ಲಿಯ ರಾಜ್ಯಾಧ್ಯಕ್ಷರು ಪಾಲ್ಗೊಂಡಿದ್ದಾರೆ, ಉಳಿದ ಎಲ್ಲ ಕಾರ್ಯಕರ್ತರಿದ್ದಾರೆ. ಈ ಚುನಾವಣೆಯ ಸಮರಕ್ಕೆ ಬೇಕಾದಂಥ ಎಲ್ಲ ಚರ್ಚೆಗಳನ್ನು, ತಯಾರಿಗಳನ್ನು ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಮಾಧ್ಯಮದ ಒಂದು ಗುಂಪು ಯೋಗಿ ಆದಿತ್ಯನಾಥ್ ಅವರನ್ನು ಕೆಳಗಡೆ ಇಳಿಸುವಂಥ ಲೆಕ್ಕಾಚಾರ ನಡೀತಾ ಇದೆ ಕೇಂದ್ರದಲ್ಲಿ ಅನ್ನುವಂಥ ಒಂದು ಮಾತನ್ನು ಹರಿಬಿಡಲಾಗ್ತಾ ಇದೆ ಕಳೆದ ಎರಡು ದಿನಗಳಿಂದ. ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಯೋಗಿ ಆದಿತ್ಯನಾಥ್ ಅವರ ಪರ್ಫಾರ್ಮೆನ್ಸನ್ನು ನೋಡಿ ಅವರನ್ನು ಆ ಜಾಗದಿಂದ ಕೆಳಗಿಳಿಸಿ ಆ ಜಾಗಕ್ಕೆ KeshavPrasadMaurya ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗ್ತಾ ಇದೆ. ಅದಕ್ಕಾಗಿ ಬಹಳ ದೊಡ್ಡ ಮಟ್ಟದ ತಯಾರಿ ನಡೀತಾ ಇದೆ ಅನ್ನುವಂಥ ಒಂದು ದೊಡ್ಡದಾದಂಥ ಸುದ್ದಿಯನ್ನು ಹರಿಬಿಡ್ತಾ ಇದೆ. ನೀವು ಹಿಂದಿ ಅಥವಾ ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗಳನ್ನು ನೋಡಿದರೆ, ಈ ಎಡಚರ ಚಾನಲ್ಗಳನ್ನು ನೋಡಿದರೆ ದಿನಕ್ಕೆ ಆರರಿಂದ ಎಂಟು ವಿಡಿಯೋಗಳು ಯೋಗಿ ಆದಿತ್ಯನಾಥ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಪ್ರವಹಿಸ್ತಾ ಇದ್ದಾವೆ, ಬಿತ್ತರಗೊಳ್ತಾ ಇದ್ದಾವೆ. ಅದಕ್ಕೊಂದು ಕಾರಣವೂ ಇದೆ. ಯೋಗಿ ಆದಿತ್ಯನಾಥ್ ಅವರ ವಿಡಿಯೋ ಅಂದರೆ ಇನ್ನಿಲ್ಲದ ಹಾಗೆ ವೈರಲ್ ಆಗತ್ತೆ ಅಂತ ಉತ್ತರ ಭಾರತದಲ್ಲಿ, ವಿಶೇಷವಾಗಿ ಭಾರತದಾದ್ಯಂತ ಯೋಗಿ ಆದಿತ್ಯನಾಥ್ ಅವರಿಗೆ ಆ ಮಟ್ಟಿನ ಒಂದು ಪ್ರಭಾವ ಇದೆ. ಹಿಂದಿ ರಾಜ್ಯಗಳಲ್ಲಿ ಇದು ಹೆಚ್ಚು ಪ್ರವಹಿಸುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಯೋಗಿ ಆದಿತ್ಯನಾಥ್ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ನಿಯಮಿತವಾಗಿ ವಿಡಿಯೋಗಳನ್ನು ಎಡಚರ ಎಲ್ಲ ಚಾನಲ್ಗಳು ಮಾಡ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು? ಕಾರಣ ಹದಿಮೂರು ಹದಿನಾಲ್ಕನೇ ತಾರೀಕು ಕಾರ್ಯಕಾರಿಣಿ ನಡೆಯುತ್ತೆ, ರಾಜ್ಯ ಕಾರ್ಯಕಾರಿಣಿ ನಡೆಯುತ್ತೆ. ಇದನ್ನು ತಮಗೆ ಈಗಾಗಲೇ ನಾನು ಹೇಳಿದ್ದೆ. ಅದೇ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಹೇಳಿರುವ ಮಾತುಗಳನ್ನು ಹೇಳಿದ್ದೆ. ನಮ್ಮ ಅತಿಯಾದ ಆತ್ಮವಿಶ್ವಾಸದಿಂದಾಗಿ ನಾವು ಲೋಕಸಭಾ ಚುನಾವಣೆಯಲ್ಲಿ ನಿಸ್ ನಿರೀಕ್ಷಿತ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಆ ಸಂದರ್ಭದಲ್ಲಿ ಕೆ KeshavPrasadMaurya ಯಾರು ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿದ್ದಾರೋ, ಯಾರನ್ನ ಹಿಂದುಳಿದ ವರ್ಗದ ನಾಯಕ ಅಂತ ಪರಿಭವಿಸಲಾಗುತ್ತೋ, ಮೌರ್ಯ ಅನ್ನುವಂಥ ಒಂದು ಜನಾಂಗದ ವ್ಯಕ್ತಿ ಇದ್ದ. ಆತ ಒಂದು ಮಾತನ್ನು ಹೇಳ್ತಾರೆ, ನಮಗೆ ಸರ್ಕಾರಕ್ಕಿಂತ ಸಂಘಟನೆ ಬಹಳ ಮುಖ್ಯವಾದಂಥದ್ದು. ಸಭೆಯಲ್ಲಿ ಮಾತಾಡ್ತಾ ಹೇಳಿದಂಥ ಮಾತು. ಈ ಮಾತಿಗೆ ಇನ್ನಿಲ್ಲದ ಹಾಗೆ ಕೊಂಬು ಕೋಡುಗಳು ಸೇರ್ಕೊಂಡ್ಬಿಡ್ತವೆ. ಅದರ ಅರ್ಥ ಏನಪ್ಪ, ತಾತ್ಪರ್ಯಪ್ಪ ಏನಂತಂದರೆ, ಯೋಗಿ ಆದಿತ್ಯನಾಥ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರಲ್ಲ, ಆದ್ದರಿಂದ ಸಂಘಟನೆ ಏನಿದೆ, ಸಂಘಟನೆ ಅಂದರೆ ಆರ್ ಎಸ್ ಎಸ್ ಅಂತ ಲೆಕ್ಕ ಭಾರತೀಯ ಜನತಾ ಪಾರ್ಟಿಯಲ್ಲಿ, ಆ ಸಂಘಟನೆಯ ವ್ಯಕ್ತಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಗೆ ಅನುಕೂಲ ಆಗುವ ಹಾಗೆ ಮತ್ತು ಈಗ ಬರುವಂಥ ಉಪಸ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಬದಲಾವಣೆಯನ್ನು ಮಾಡಲಾಗತ್ತೆ. ಯೋಗಿ ಆದಿತ್ಯನಾಥ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗದೇ ಇರಬಹುದು, ಹಾಗಂಥೇಳಿ ಆತ ಹಿಂದೂ ಅಧ್ವರ್ಯ ಅಲ್ಲ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಆತ ಹಿಂದುತ್ವದ ನಿಜವ ನಿಜವಾದ ಪ್ರಖರ ಪ್ರತೀಕವಾಗಿರುವಂತಹ ವ್ಯಕ್ತಿ. ಅದನ್ನು ಭಾರತೀಯ ಜನತಾ ಪಾರ್ಟಿ ಒಂದೇ ಅಲ್ಲ, ಇಡೀ ದೇಶ ಇದನ್ನು ಒಪ್ಕೊಳ್ಳುತ್ತೆ. ಆದರೆ ಎಡಚರರು ಬಳಸಿಕೊಳ್ಳುವಂಥ ಮಾರ್ಗ ಹೇಗಿರುತ್ತೆ ಅನ್ನೋದಕ್ಕೆ ನಿಮಗೊಂದು ಉದಾಹರಣೆ ಇದೆ. ಹದಿಮೂರು ಹದಿನಾಲ್ಕಕ್ಕೆ ಈ ರೀತಿಯ ಸಭೆ ಆಗತ್ತೆ. ಸಭೆಯಲ್ಲಿ ಕೇಶವ ಪ್ರಸಾದ್ ಮೌರ್ಯ ಈ ರೀತಿಯಾದಂಥ ಮಾತನಾಡ್ತಾರೆ. ಕೇಶವ ಪ್ರಸಾದ್ ಮೌರ್ಯ ಸ್ವ ಸ್ವತಃ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವಂಥ ಮನುಷ್ಯ. ಆದರೂ ಆತನನ್ನು ಕರ್ಕೊಂಬಂದು ಉಪಮುಖ್ಯಮಂತ್ರಿ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಈತನಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಹಪಹಪಿ ಆವಾಗ್ನಿಂದನು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ನಾನು ಆಗಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದ ಮನುಷ್ಯ ಈತ. ಇದಾದ ಮೇಲೆ ಹದಿನೈದನೇ ತಾರೀಕು ಸ್ವತಃ ದಿಲ್ಲಿಗೆ ಈ ಮನುಷ್ಯ ಹೋಗ್ತಾನೆ, ಕೇಶವ ಪ್ರಸಾದ್ ಮೌರ್ಯ. ಹೋಗಿ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾನೆ. ಮಾಧ್ಯಮದವರು ಕೂತಿರ್ತಾರೆ ಕೇಂದ್ರ ಕಚೇರಿ, ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಕಚೇರಿಯಲ್ಲಿ ಮಾಧ್ಯಮದವರು ದೂರದಲ್ಲಿ ಕೂತಿರ್ತಾರೆ. ಜೆ ಪಿ ನಡ್ಡಾ ಕೊಠಡಿಯಿಂದ ಹೊರಗಡೆ ಕೇಶವ ಪ್ರಸಾದ್ ಮೌರ್ಯ ಹೋಗಿರೋದು ಕಾಣುತ್ತೆ. ಅದೊಂದು ವಿಡಿಯೋ ವೈರಲ್ ಆಗುತ್ತೆ. ಕೇಶವ ಪ್ರಸಾದ್ ಮೌರ್ಯ ಅಲ್ಲಿ ಬಂದಂಥ ಮಾಧ್ಯಮದವ್ರನ್ನ ಮಾತನಾಡಲಿಕ್ಕೆ, ಅವ್ರ ಜೊತೆ ಮಾತನಾಡಿಸಲಾರದೆ ತಪ್ಪಿಸ್ಕೊಂಡು ಕದ್ದು ಹಿಂಬಾಗಿಲಿನಿಂದ ಹೊರಗಡೆ ಹೋಗ್ತಾರೆ. ಇದು ಇನ್ನಿಲ್ಲದ ಹಾಗೆ ಅನುಮಾನವನ್ನು ಅನುಮಾನಕ್ಕೆ ಎಡೆ ಉಂಟು ಮಾಡುತ್ತದೆ. ಹಾಗಾದರೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಅದಕ್ಕೆ ಕೇಶವ ಪ್ರಸಾದ್ ಮೌರ್ಯ ಅವರನ್ನ ತರ್ತಾರ, ತಂದು ಹಿಂದುಳಿದವ್ರಿಗೆ ನಮ್ಮಲ್ಲಿ ಬೆಲೆ ಇದೆ, ಹಿಂದುಳಿದವ್ರಿಗೆ ನಾವು ಆದ್ಯತೆಯನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರ ಅಂತ ವಿಡಿಯೋಗಳು ಶುರುವಾಗ್ತವೆ. ನೋಡಿ ಹೇಗಿದೆ ರಾಜಕಾರಣದಲ್ಲಿ ಒಬ್ಬ ಯೋಗಿ ಆದಿತ್ಯನಾಥ್ ಎನ್ನುವಂಥ ಪ್ರಭಾವಶಾಲಿ ವ್ಯಕ್ತಿ ಭಾರತ ದೇಶದ ಹಿಂದುತ್ವದ ಪ್ರತೀಕವಾಗಿರುವಂಥ ಸಂದರ್ಭದಲ್ಲಿ ಆತನನ್ನು ಹೇಗಾದರೂ ಮಾಡಿ ಅಲ್ಲಿಂದ ಅಲ್ಲಾಡಿಸ್ಬಿಟ್ರೆ ಭಾರತೀಯ ಜನತಾ ಪಾರ್ಟಿ ದುರ್ಬಲ ಆಗತ್ತೆ. ಹಾಗೆ ದುರ್ಬಲ ಆದಾಗ ಎಡಚರೆಲ್ಲ ಮೈ ಮೇಲೆ ಏರ್ಕೊಂಡು ಕುತ್ಕೋಬಹುದು ಅನ್ನುವಂಥ ಸಂಚುಗಾರಿಕೆ ಇದರಿಂದ ಇದೆ, ಬೇರೆ ಇನ್ನೇನು ಅಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಹೊತ್ತಿಗೂ ಇದೇ ರೀತಿಯಾದಂಥ ವಿದ್ಯಮಾನಗಳು ನಡೆದಿದ್ದು ನಿಮ್ಗೆ ನೆನಪಿರಬೇಕು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡಕ್ಕಲ್ಲಿ ವಿಧಾನಸಭಾ ಚುನಾವಣೆ ಇತ್ತು ಉತ್ತರ ಪ್ರದೇಶದಲ್ಲಿ. ಅದಕ್ಕಿಂತ ಪೂರ್ವಭಾವಿಯಾಗಿ ಒಂದು ವರ್ಷ ಮುಂಚೆ ಯೋಗಿ ಆದಿತ್ಯನಾಥ್ ಅವರಿಗೆ ಈ ಬಾರಿ ಆದ್ಯತೆಯನ್ನು ಕೊಡೋದಿಲ್ಲ, ಮುಂದಿನ ಬಾರಿ ಅವರು ಮುಖ್ಯಮಂತ್ರಿ ಆಗೋದಿಲ್ಲ, ಈಗಾಗಲೇ ಅವ್ರ ಬಗ್ಗೆ ಬಹಳ ಮಟ್ಟಿನ ಅಸಹಿಷ್ಣುತೆ ಇದೆ ಮತ್ತು ನರೇಂದ್ರ ಮೋದಿಗೂ ಯೋಗಿ ಆದಿತ್ಯನಾಥ್ಗೂ ಅಷ್ಟಕ್ಕಷ್ಟೇ, ಈಗ ಅಮಿತ್ ಶಾ ಕೂಡ ಅಷ್ಟಕ್ಕಷ್ಟೇ ಯೋಗಿ ಆದಿತ್ಯನಾಥ್ಗೆ ಕೇಂದ್ರದ ಮಾತನ್ನು ಮನುಷ್ಯ ಕೇಳೋದಿಲ್ಲ, ಆತ ಸರಿಯಾಗಿ ಅಧಿಕಾರ ನಡೆಸ್ತಾ ಇಲ್ಲ, ಆದ್ದರಿಂದ ಅವರನ್ನು ಈ ಬಾರಿ ಮುಖ್ಯಮಂತ್ರಿ ಅಂಥೇಳಿ ಅವರನ್ನು ಘೋಷಿಸುವುದಿಲ್ಲ.
ಯೋಗಿ ಆದಿತ್ಯನಾಥ್ಗೆ ಇನ್ನು ಮುಂದೆ ಯಾವುದೇ ರೀತಿಯ ಆದ್ಯತೆ ಇರೋದಿಲ್ಲ ಪಾರ್ಟಿಯಲ್ಲಿ ಅನ್ನುವಂಥ ಒಂದು ದೊಡ್ಡ ನರೇಟಿವ್ ಪ್ರತಿ ದಿವಸ English paper, Hindi paper, YouTube channel ಎಲ್ಲ ಕಡೆ ಇದೆ ಸುದ್ದಿ. ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ಗೆ ಆದ್ಯತೆ ಇಲ್ಲ, ಆತನಿಗೆ ಮನ್ನಣೆ ನೀಡ್ತಾ ಇಲ್ಲ, ಚುನಾವಣೆ ಅವನ ಅವರ ನೇತೃತ್ವದಲ್ಲಿ ನಡೆಯೋದಿಲ್ಲ ಅಂತ. ಯಾವ ಮಟ್ಟಿಗೆ ಆಗ್ಬಿಡ್ತು ಅಂದರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೇ ಅನುಮಾನ ಪಟ್ಟುಕೊಳ್ಳುವ ಮಟ್ಟಿಗೆ ಇದನ್ನು ವೈರಲ್ ಮಾಡಲಾಯಿತು. ಕೊನೆಗೆ ಇದಕ್ಕೆ ಉತ್ತರವನ್ನು ಕೊಟ್ಟದ್ದು ಹೇಗೆ NarendraModi ಅವರು? ಒಂದು ದಿವಸ ಲಖನೌಗೆ ಬರ್ತಾರೆ ಇದ್ದಕ್ಕಿದ್ದ ಹಾಗೆ, ಯಾವುದೇ ಕಾರಣಗಳಿಲ್ಲದೆ ಬಂದು ಯೋಗಿ ಆದಿತ್ಯನಾಥ್ ಹೆಗಲ ಮೇಲೆ ಕೈ ಹಾಕ್ತಾರೆ, ನಡ್ಕೊಂಡು ಕಾರಿಡಾರಲ್ಲಿ ಓಡಾಡ್ತಾರೆ. ಎರಡು ಫೋಟೋಗಳನ್ನು ಬಿಡುಗಡೆ ಮಾಡಲಾಗತ್ತೆ. ಯೋಗಿ ಆದಿತ್ಯನಾಥ್ ಅವರ ಹೆಗಲ ಮೇಲೆ ಕೈ ಹಾಕ್ಕೊಂಡು NarendraModi ಓಡಾಡ್ತಾ ಇರುವಂಥ ಪಿಕ್ಚರ್ಗಳು ಯಾವಾಗ ವೈರಲ್ ಆಗುತ್ತೋ ಅವಾಗ ಈ ಸುಳ್ಳು ಸುದ್ದಿಗೆ ಒಂದು ಅಂತ್ಯ ಆಗತ್ತೆ, ಆ ಸುಳ್ಳು ಸುದ್ದಿಯ ಸಾವಾಗತ್ತೆ. ಪ್ರತಿ ಬಾರಿ ಉತ್ತರ ಪ್ರದೇಶದ ವಿಚಾರ ಬಂದಾಗಲೆಲ್ಲ ಯೋಗಿ ಆದಿತ್ಯನಾಥ್ ಅವರನ್ನು ಹೇಗಾದರೂ ಮಾಡಿ ಕೆಳಗಿಳಿಸುವಂಥ ತಂತ್ರಗಾರಿಕೆಯನ್ನು ಮಾಡುವಂಥ ಒಂದು ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಬಂದಿರುವಂಥದ್ದು. ಒಂದು ವಿಷಯ ಇದೆ, ಏನಪ್ಪ ಅಂತಂದರೆ ನೀವು ಎರಡು ಸಾವಿರದ ಹನ್ನೆರಡು ನೋಡಿ, ಎರಡು ಸಾವಿರದ ಏಳು ನೋಡಿ ಮತ್ತು ಎರಡು ಸಾವಿರದ ಹದಿನೇಳು ಇಪ್ಪತ್ತೆರಡು ನೋಡಿ, ಇವು ನಾಲ್ಕು ಬೇರೆ ಬೇರೆ ಅಧಿಕಾರ ಇದ್ದಂಥವು. ಹದಿನೇಳು ಇಪ್ಪತ್ತೆರಡು ಯೋಗಿ ಆದಿತ್ಯನಾಥ್, ಎರಡು ಸಾವಿರದ ಹನ್ನೆರಡರಲ್ಲಿ ಬಹುಜನ ಸಮಾಜ ಪಕ್ಷದಿಂದ Mayawati ಮುಖ್ಯಮಂತ್ರಿ ಆಗಿದ್ದರು. ಆಕೆ ಬರೀ ಆಫೀಸರ್ಗಳ ಮಾತನ್ನೇ ಕೇಳ್ತಾ ಇದ್ರು, ಕಾರ್ಯಕರ್ತರ ಮಾತನ್ನು ಕೇಳ್ತಾ ಇರಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಗೆ ಭಾಳ ದೊಡ್ಡ ಮಟ್ಟದ ಕೆಟ್ಟ ಹೆಸರು ಬಂತು, ಅವರ ಅಧಿಕಾರವನ್ನು ಕಳ್ಕೊತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಏಳರಲ್ಲಿ Mayawati ದಾಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಮುಲಾಯಂ ಸಿಂಗ್ ಯಾದವ್ ಗೆಲ್ಕೊಂಡು ಬರ್ತಾರೆ, ಮುಸಲ್ಮಾನರನ್ನು ಓಲೈಸ್ಕೊಂಡು ಗೆದ್ಕೊಂಬಂದು ಇದಕ್ಕಿಂತ ಒಳ್ಳೆಯ ಸಮಯ ಇಲ್ಲ, ನಂಗೆ ಎರಡುನೂರ ಇಪ್ಪತ್ತು ಇಪ್ಪತ್ತೈದು ಸೀಟ್ ಬಂದಿರುತ್ತೆ, ನನ್ನ ಮಗನನ್ನು ಪಟ್ಟಾಭಿಷೇಕ ಮಾಡಲಿಕ್ಕೆ ಇದಕ್ಕಿಂತ ಒಳ್ಳೆಯ ಸಮಯ ಇಲ್ಲ ಅಂತ ಇದ್ದಕ್ಕಿದ್ದಾಗಿ ಚುನಾವಣೆ ಆದಮೇಲೆ ಅಖಿಲೇಶ್ ಯಾದವ್ನ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ. ಆದರೆ ಆಡಳಿತವೇ ಗೊತ್ತಿರಲಾರ್ದಂಥ ಅಖಿಲೇಶ್ ಯಾದವ್ ಏನು ಮಾಡ್ತಾರೆ, ಅವ್ರಿಗೊಂದು ದೊಡ್ಡ ಸತ್ವ ಪರೀಕ್ಷೆ ಬರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಮುಜಫರ್ನಗರದಲ್ಲಿ ಒಂದು ದನ್ ದಂಗೆ ಆಗತ್ತೆ. ದಂಗೆ ಆದಂಥ ಸಂದರ್ಭದಲ್ಲಿ ಅಲ್ಲಿಯ ಜಾಟವ್, ಹಿಂದೂಗಳು ಮತ್ತು ಮುಸಲ್ಮಾನರ ಮಧ್ಯೆ ದಂಗೆ ಆಗತ್ತೆ. ಜಾಟವರು ಹೆಚ್ಚಿಗೆ ಇರುವಂಥ ಜಾಗ ಅದು, ಪಶ್ಚಿಮಿ ಉತ್ತರ ಪ್ರದೇಶ ಅಂತಾರೆ ಅದಕ್ಕೆ. ಅಲ್ಲಿ ಏನಾಗತ್ತೆ, ಒಂದಿಷ್ಟು ಮುಸಲ್ಮಾನ ಯುವಕರು ಯಾರ್ಯಾರು ಈ ಥರ ದಂಗೆ ಮಾಡಿರ್ತಾರೆ, ದೊಂಬಿ ಎಬ್ಸಿರ್ತಾರೆ, ಅರಾಜಕತೆಯನ್ನು ಸೃಷ್ಟಿ ಮಾಡಿರ್ತಾರೆ, ಅಂಥವ್ರನ್ನ ಒಂದು ಏಳೆಂಟು ಜನರ ಮೇಲೆ ಕೇಸ್ ಹಾಕಲಾಗತ್ತೆ. ಸುರೇಂದ್ರ ಸಿಂಗ್ ಅಂತೇಳಿ ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಅವಾಗ ಯಾವಾಗ ಮುಸಲ್ಮಾನರ ಮೇಲೆ ಕೇಸ್ ಹಾಕಲಾಗುತ್ತೋ ಎಲ್ಲ ಕಾರ್ಯಕರ್ತರು ಬಂದು ಅಖಿಲೇಶ್ ಯಾದವ್ಗೆ ಅಡ್ರಸ್ಕೋತ ಅಡ್ರಕೋತಾರೆ. ಆಜಮ್ ಖಾನ್ ಅಂತಾರೆ, ಏನ್ರಿ ನಿಮ್ಮ ನಾವು ಮುಸಲ್ಮಾನರೆಲ್ಲ ಓಟ್ ಹಾಕಿ ನಿಮ್ಮನ್ನು ಗೆಲ್ಸಿದೀವಿ, ನೀವು ಮುಸಲ್ಮಾನರ ಹುಡುಗರನ್ನೇ ನೀವು ಈ ರೀತಿ ಟಾರ್ಗೆಟ್ ಮಾಡಿ ಅವ್ರನ್ನೆಲ್ಲ ಜೈಲಿಗೆ ಹಾಕಿದ್ರಿ, ಏನು ಅರ್ಥ ಇದು? ನಾಳೆ ಇಡೀ ರಾಜ್ಯದಲ್ಲಿ ಯಾರು ಮುಸಲ್ಮಾನರು ಮುಂದಿನ ಬಾರಿ ನಮ್ಗೆ ಓಟ್ ಹಾಕೋದಿಲ್ಲ ಅಂತ ಆಜಮ್ ಖಾನ್ ಗಲಾಟೆ ಶುರು ಮಾಡಿಬಿಡ್ತಾನೆ. ಅಖಿಲೇಶ್ ಯಾದವ್ ಏನು ಮಾಡ್ತಾರೆ, ಯಾವ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕ್ರಮ ಕೈಗೊಂಡಿರ್ತಾರೋ ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು, ಆಮೇಲೆ ಮಂಜಿಲ್ ಅಂತೇಳಿ, ಮಂಜಿಲ್ ಸೈನಿ ಅಂಥೇಳಿ ಅಲ್ಲಿಯ ಎಸ್ ಪಿ, ಅವರಿಬ್ಬರನ್ನು ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಮಥುರಾದ ಜಾಟೋ ಕ ಕಮ್ಯುನಿಟಿ ಅಂತ ಬಂದಂಥ ಮನುಷ್ಯ ಸುರೇಂದ್ರ ಸಿಂಗ್, ಅತ್ಯಂತ ಪ್ರಾಮಾಣಿಕ ದಕ್ಷ ಅಧಿಕಾರಿ. ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕೇಸ್ ಹಾಕಿರ್ತಾರೆ ಅಂತ ಹಾಕ್ಸಿರ್ತಾರೆ ಎಸ್ ಪಿಗೆ ಹೇಳಿ. ಆದರೆ ಯಾವಾಗ ಇವ್ರನ್ನ ಟ್ರಾನ್ಸ್ಫರ್ ಮಾಡಿ ಬಿಡಲಾಗುತ್ತೋ ಇಡೀ ಉತ್ತರ ಪ್ರದೇಶದಲ್ಲಿ ಒಂದು ನರೇಟಿವ್ ಸೃಷ್ಟಿಯಾಗುತ್ತೆ. ಇನ್ನು ಹಿಂದೂಗಳಿಗೆ ಇಲ್ಲಿ ಆದ್ಯತೆ ಇಲ್ಲ, ಗೂಂಡಾಗಿರಿ ಮಾಡೋರು, ಹೊಡೆಯೋರು, ಬಡಿಯೋರು ಯಾರಿದಾರೋ ಅವ್ರಿಗೆ ಬೆಲೆ. ಇದನ್ನು ಎನ್ಕ್ಯಾಶ್ ಮಾಡ್ಕೋತಾರೆ ಅಲ್ಲಿರುವಂಥ ಗೂಂಡಾಗಳು. ಎಲ್ಲೆಲ್ಲಿ ಜಾಟವರು ಸಿಗ್ತಾರೋ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡೋದು, ಹೊಡೆಯೋದು, ಬಡಿಯೋದು, ದಾದಾಗಿರಿ ಮಾಡೋದು, ಜೀಪ್ ಮೇಲೆ ಕುತ್ಕೊಂಡು ಕೆಂಪು ಜೆಂಡಾ ಹಚ್ಚಿ ಹಾಕ್ಕೊಂಡು, ಕೆಂಪು ಟೊಪ್ಪಿ ಹಾಕ್ಕೊಂಡು ಕಿರ್ಚಾಡೋದು, ಜೋರಾಗಿ ಮ್ಯೂಸಿಕ್ ಹಾಕ್ಕೊಂಡು ಓಡಾಡೋದು, ಈ ರೀತಿಯಾದಂಥ ದಾಂಧಲೆಯನ್ನು ಶುರು ಮಾಡ್ತಾರೆ. ಅಲ್ಲಿಗೆ AkhileshYadav ಅವರ ಆಡಳಿತದ ದುರಾಡಳಿತದ ದೊಡ್ಡ ಪರಿಚಯ ಆಗತ್ತೆ ಜನರಿಗೆ. ಅದರ ಫಲಶ್ರುತಿಯಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಯೋಗಿ ಆದಿತ್ಯನಾಥ್ ಬರ್ತಾರೆ. ಇದು ಇತಿಹಾಸ ಯಾಕೆ ಹೇಳಿದೆ ಅಂದರೆ, ಒಂದು ರಾಜ್ಯದ ಭೌಗೋಳಿಕವಾದಂಥ ಮತ್ತು ಸಾಮಾಜಿಕವಾದಂಥ ರಾಜಕೀಯವಾದಂಥ ನೆಲೆ ಹೇಗೆ ಬದಲಾವಣೆ ಆಗ್ತಾ ಹೋಗುತ್ತೆ ಅನ್ನೋದಕ್ಕೆ ತಮ್ಗೆ ಇದನ್ನು ಹೇಳಿದ್ದು. ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಏನು ಮಾಡ್ತಾರೆ, ಮೊದಲನೇದಾಗಿ ಆಫೀಸರ್ಗಳಿಗೆ ಅತ್ಯಂತ ದಕ್ಷತೆಯಿಂದ ಕೆಲಸ ಮಾಡಲಿಕ್ಕೆ ಹೇಳ್ತಾರೆ. ಯಾರೂ ಯಾರ ಮುಲಾಜಿಗೂ ಒಳಗಾಗಬಾರ್ದು ಅಂತ. ಹಾಗಂತ ಕಾರ್ಯಕರ್ತರನ್ನು ಬಿಟ್ಕೊಡೋದಿಲ್ಲ ಮತ್ತು ಧರ್ಮವನ್ನು ಬಿಟ್ಕೊಡೋದಿಲ್ಲ. ಧರ್ಮವನ್ನು ಉಳಿಸಿಕೊಳ್ಳುವ ರಾಜಕಾರಣದಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಮುಲಾಜಿಗೆ ಒಳಗಾಗಲಾರದಂಥ ರಾಜಕೀಯ ಮಾಡ್ಕೊಂಡ್ಬರ್ತಾರೆ. ಅದರ ಫಲಶ್ರುತಿಯಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಗೆಲ್ತಾರೆ. ಗೆಲ್ಲೋದಿಲ್ಲ ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಗೆಲ್ತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಮೊದಲೇ ಬಾರಿ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಗೆಲ್ತಾರೆ. ಯಾವಾಗ ಈತ ಬಿಸಿ ತುಪ್ಪವಾಗಿ ಪರ ಪರಿಣಮಿಸ್ತಾರೋ ಉಳಿದ ಎಲ್ಲ ಎಡಚರರಿಗೆ ಮತ್ತು ಕಾಂಗ್ರೆಸ್ಗೆ, ವಿಪಕ್ಷಗಳಿಗೆ, ಅವಾಗ ಅವರ ವಿರುದ್ಧ ಈ ರೀತಿಯ ನರೇಟಿವ್ ಶುರು ಶುರುವಾಗುತ್ತೆ. ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು, NarendraModi ಮತ್ತು ಅಮಿತ್ ಶಾಗೆ ಯೋಗಿ ಆದಿತ್ಯನಾಥ್ ಬಗ್ಗೆ ಇರುವಂಥ ನಂಬಿಕೆ, ವಿಶ್ವಾಸಾರ್ಹತೆ ಇದೆಯಲ್ಲ, ಅದು ಯಾರೂ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯೋಗಿ ಆದಿತ್ಯನಾಥನ್ನ ಮುಟ್ಟಲಿಕ್ಕೂ ಸಾಧ್ಯ ಇಲ್ಲ. ಪದೇ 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 ಯೋಗಿ ಆದಿತ್ಯನಾಥನ ಇಳಿಸಲಾಗ್ತಾ ಇದೆ ಅನ್ನೋದು ಕೇವಲ ಎಡಚರರ ನರೇಟಿವ್ ಬಿಟ್ಟರೆ ಅದರಲ್ಲಿ ಬೇರೆ ಯಾವುದೇ ರೀತಿಯ ಹುರುಳಿಲ್ಲ. ಈಗಿರುವಂಥ ಮೊದಲ ಆದ್ಯತೆ ಬರುವ ಉತ್ತರ ಪ್ರದೇಶದ ವಿಧಾನಸಭಾ ಉಪಚುನಾವಣೆಯಲ್ಲಿ ಹತ್ತಕ್ಕೆ ಹತ್ತು ಸ್ಥಾನಗಳನ್ನು ಗೆಲ್ಲುವಂಥ ಅತಿ ದೊಡ್ಡದಾದಂಥ ಸತ್ತು ಪರೀಕ್ಷೆ ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.